ಕಾರವಾರದ ಹಬ್ಬುವಾಡ ರಸ್ತೆಯ ದುರಸ್ತಿಗಾಗಿ ವಿನೂತನ ಹೋರಾಟ ನಡೆಸಲಾಗಿದೆ. ಕೈಗಾ ಅಣು ವಿದ್ಯುತ್ ಲೋಕೋಪಯೋಗಿ ಇಲಾಖೆ ವಿರುದ್ಧ ಪ್ರೊಟೆಸ್ಟ್ ಮಾಡಲಾಗಿದೆ. ರಸ್ತೆ ನಿರ್ಮಾಣಕ್ಕೆ ಭಿಕ್ಷಾಟನೆ ಮಾಡಿ ಜನರು ವಿನೂತನವಾಗಿ ಹೋರಾಟ ನಡೆಸಿದ್ದಾರೆ. ಆಟೋ ಚಾಲಕರು, ಮಾಲೀಕರ ಸಂಘ, ವಿದ್ಯಾರ್ಥಿ ಒಕ್ಕೂಟ ಸೇರಿ ಹಲವರು ಪ್ರತಿಭಟನೆ ಮಾಡಿದ್ದಾರೆ. ಎರಡು ಮಡಿಕೆಗಳಲ್ಲಿ ಪಿಡಬ್ಲ್ಯೂಡಿ ಕೈಗಾ ಸ್ಥಾವರದ ಹೆಸರು ಬರೆದು ಭಿಕ್ಷಾಟನೆ ಮಾಡಲಾಗಿದೆ. ಇಪ್ಪತ್ತು ಕೋಟಿ ರೂಪಾಯಿಗೂ ಹಣದಿಂದ ಉತ್ತಮ ರಸ್ತೆ ಮಾಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿನೂತನವಾಗಿ ಭಿಕ್ಷಾಟನೆ ಮಾಡೋ ಮೂಲಕ ಛೀಮಾರಿ ಹಾಕಿದ್ದಾರೆ. ಇಪ್ಪತ್ತು ಕೋಟಿ ಖರ್ಚು ಮಾಡಿದ್ರು ಸರಿಯಾದ ರಸ್ತೆ ಮಾಡಿಲ್ಲ ಅಂತ ಆಟೋ ಚಾಲಕರು, ಮಾಲೀಕರ ಸಂಘ, ವಿದ್ಯಾರ್ಥಿ ಒಕ್ಕೂಟ ಕೂಡ ಸೇರ್ಕೊಂಡು ಪ್ರೊಟೆಸ್ಟ್ ಮಾಡಿರೋದು. ಆ ಭಿಕ್ಷಾಟನೆಯ ಪಾತ್ರೆಯನ್ನ ಹಿಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ಒಂದ್ ಕಡೆ. ಮತ್ತೊಂದ್ ಕಡೆ ಇಪ್ಪತ್ತು ಕೋಟಿಯಲ್ಲಿ ಖರ್ಚಾಗಿರುವಂತಹ ರಸ್ತೆಯ ಅವ್ಯವಸ್ಥೆಯನ್ನ ನೋಡ್ತಾ ಇದ್ದೀರಾ ನೀವು. ಕಾರವಾರದ ಹಬ್ಬುವಾಡ ರಸ್ತೆಯ ದುರಸ್ತಿಗೆ ಜನರು ಆಕ್ರೋಶ ವ್ಯಕ್ತಪಡಿಸಿರೋದು.
ಸುಮಾರು ಮೂರ್ನಾಲ್ಕು ತಿಂಗಳಿಂದ ನಾವು ಈ ರಸ್ತೆ ಮೇಲೆ ಹೋರಾಟ ಮಾಡ್ತಾ ಇದ್ದೇವೆ. ಅಂದರೆ ಕಾರವಾರ ಕೈಗಾ ಹಬ್ಬವಾಡ ರಸ್ತೆ ಅದು ಹದಗೆಟ್ಟು ಹೋಗಿದೆ. ಎಷ್ಟು ಜನ ಬೀಳ್ತಾರೋ, ಎಷ್ಟು ಸಾವನ್ನಪ್ಪಿದೆ. ಪಾಪ ದೀಪಾವಳಿ ಮುಂಚೆನೇ ಒಬ್ಬ ಲೇಡಿ ಕೂಡ ಸತ್ತೋದ್ಲು ಆ ರಸ್ತೆ ಮೇಲೆ. ಆದರೂ ಕೂಡ ಈ ಜಿಲ್ಲಾಡಳಿತಕ್ಕೆ ಮರ್ಯಾದೆನೇ ಇಲ್ಲ. ಈ ಲೋಕೋಪಯೋಗಿ ಪಿ ಡಬ್ಲ್ಯೂ ಡಿಗೂ ಕೂಡ ಮರ್ಯಾದಿಲ್ಲ, ಜಿಲ್ಲಾಡಳಿತಕ್ಕೂ ಕೂಡ ಮರ್ಯಾದಿಲ್ಲ. ನೋಡಿ, ಈ ರಸ್ತೆ ಮೇಲೆ ಎಷ್ಟು ಜನಸಾಮಾನ್ಯರು ಬೀಳ್ತಾ ಇದ್ದಾರೆ. ಪಾಪ ಆಟೋ ಡ್ರೈವರ್ ಅಂತೂ ಸಾಲ ಸೌಲಭ್ಯ ಮಾಡಿಕೊಂಡು ತಮ್ಮ ವಾಹನವನ್ನು ಆ ರೀತಿ ಚಲಾಯಿಸ್ತಾ ಇದ್ದಾರೆ. ಅಲ್ಲಿ ಚಲಾಯಿಸ್ಲಿಕ್ಕೆ ಆಗುದಿಲ್ಲ. ಒಂದು ದಿವಸ ಹೋದ್ರೆ ಎರಡನೇ ದಿವಸ ಧೂಳ, ಆ ಧೂಳಿಂದ ಕಫ ಗಟ್ಟಾಗಿ ರೋಗ ರೋಗ ಕೂಡ ನಡೀತಾ ಇದೆ. ಆಸ್ಪತ್ರೆಗೆ ದುಡ್ಡು ಹಾಕ್ತಾ ಇದ್ದಾರೆ, ಗ್ಯಾರೇಜಿಗೆ ದುಡ್ಡು ಹೋಗ್ತಾ ಇದೆ. ಇವ್ರದ್ದು ಆಟೋ ಆಟೋ ಗ್ಯಾರೇಜಿಗೆ ಕೂಡ ದುಡ್ಡು ಹೋಗ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೂಡ ಅಸ್ತಮ ಆಗಿದೆ ಆ ರಸ್ತೆಯಿಂದ ಬರಲಿಕ್ಕೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ವಿನೂತನವಾಗಿ ಪ್ರತಿಭಟನೆ ಮಾಡಿ ಇವರು ಹತ್ತನೇ ತಾರೀಕಿಗೆ ನಮ್ಗೆ ಡೆಡ್ಲೈನ್ ಕೊಟ್ಟಿದ್ದು. ಇದೇ ಇಲಾಖೆ, ಇದೇ ಪಿ ಡಬ್ಲ್ಯೂ ಡಿ ಇಲಾಖೆ ನಮ್ಗೆ ಹತ್ತನೇ ತಾರೀಕಿಗೆ ಡೆಡ್ಲೈನ್ ಕೊಟ್ಟಿದ್ದು ಮಾಡ್ತೀವಿ ಅಂತ ತಿಳ್ಕೊಂಡು ಇವತ್ತು ನಾಲ್ಗೆ ತಿರ್ಗೋಗಿದೆ ಈ ಅಧಿಕಾರಿದವ್ರದ್ದು. ನಾಲ್ಗೆ ಯಾಕೆ ತಿರುಗಿದೆ ಗೊತ್ತಿಲ್ಲ ನನಗೆ, ತಿರ್ಗಿ ಫುಲ್ ತಿರುಗೋಗಿದೆ. ಅಂದ್ರೆ ಇಪ್ಪತ್ತು ಕೋಟಿ ರಸ್ತೆ ಮಾಡಿದ್ರೆ ಹಾಳು ಬಿದ್ದು ಹೋಗ್ತದಂತೆ. ಅಂದ್ರೆ ಇಪ್ಪತ್ತು ಕೋಟಿ ನಮ್ ಕೋಟಿ ನಾವು ರಸ್ತೆ ಮಾಡ್ತೇವೆ, ನಮ್ ಕೋಟಿ ನಮ್ಮ ಹತ್ರ ಇಂಜಿನಿಯರ್ಸ್ ಇದ್ದಾರೆ, ನಾವು ಮಾಡ್ತೇವೆ. ಇಪ್ಪತ್ತು ಕೋಟಿ ರಸ್ತೆ ಮಾಡ್ಲಿಕ್ಕೆ ಆಗುದಿಲ್ಲವ ಇವರಿಗೆ? ನೋಡಿ.
ಕಾರವಾರ ಇಳಕಲ್ ಕೈಗಾ ಸುಮಾರು ಅರವತ್ತೆರಡು ಕಿಲೋಮೀಟರ್ ಲೆಂತ್ ಇದೆ. ಅದು ಸ್ಟೇಟ್ ಹೈವೇ, ನಮ್ಮದು ಜೀರೋ ಸಿಕ್ಸ್ ಸ್ಟೇಟ್ ಹೈವೇ. ಅದರಲ್ಲಿ ಐವತ್ತೆರಡನೇ ಕಿಲೋಮೀಟ್ರಲ್ಲಿ ನಮ್ಮದು ಒಳ್ಳೆಯ ಪ್ರತಿಷ್ಠಿತ ಒಂದು ಪ್ರಮುಖವಾದ ಒಂದು ಅಣುಸ್ಥಾವರ ಇದೆ, ಕೈಗಾ ಅಣುಸ್ಥಾವರ ತಮಗೂ ಗೊತ್ತಿದೆ. ಅಲ್ಲಿ ಟೋಟಲ್ ಆರು ಯೂನಿಟು, ನಾಲ್ಕು ಯೂನಿಟು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ, ಇನ್ನೂ ಐದಾರು ಮತ್ತು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ. ಅದ್ರ ಸಲುವಾಗಿ ಹೆವಿ ವೆಹಿಕಲ್ ಅಂದರೆ ಎಂಬತ್ತರಿಂದ ತೊಂಬತ್ತು ಟನ್ನು ವೆಹಿಕಲ್ಗಳು ಮೂವ್ ಆಗ್ತಾಯಿದೆ. ನಾವು ರಸ್ತೆ ನಾವು ಏನು ಮಾಡಿರ್ತೀವಿ, ನಮ್ಮ ಇಲಾಖೆಯಿಂದ ಮೂವತ್ತು ಟನ್ನು, ಹಾಂ ಇಪ್ಪತ್ತೈದರಿಂದ ಮೂವತ್ತು ಟನ್ನು ಡಿಸೈನ್ ಮಾಡ್ತೀವಿ. ಆ ಮೂಮೆಂಟಿಂದ ಏನಾಗ್ತದೆ, ಡ್ಯಾಮೇಜ್ ಆಗ್ತಾಯಿದೆ ರೋಡ್. ಆದರೂ ನಾವು ಈ ಒಂದು ವರ್ಷದಿಂದ ನಾವು ಪ್ರತಿ ವರ್ಷ ಅದಕ್ಕೆ ನಿರ್ವಹಣೆ ಮಾಡ್ತೀವಿ, ಗುಂಡಿ ತುಂಬ ಕೆಲಸ ಮಾಡ್ತೀವಿ. ಮಾಡಿದ್ರೂ ಮತ್ತೆ ಒಂದೊಂದು ವರ್ಷಕ್ಕೆ ಕೆಟ್ಟ ಹೋಗ್ತದೆ. ಅದಕ್ಕೆ ನಮ್ಮ ಶಾಸಕರು, ಮಾನ್ಯ ಶಾಸಕರು ಒಂದು ಒಳ್ಳೆಯ ಮುತುವರ್ಜಿ ವಹಿಸಿ ನೋಡಮಪ್ಪ ಏನಾರು ಆಗಲಿ ಒಂದು ಇಪ್ಪತ್ತು ಕೋಟಿ ಅನುದಾನ ತಂದು ಅದನ್ನು ಮಾಡಿಬಿಡು ಅಂಥೇಳಿ ಅಂದಿದ್ದರು. ತರಿಸಿದ್ದಾರೆ ತರಿಸಿದ್ದಾರೆ. ಮತ್ತು ಎಸ್ ಎಚ್ ಡಿ ಪಿ ಅವ್ರದ್ದು ಮೇನ್ ಏಜೆನ್ಸಿ ಅವರೇ, ಇಲಾಖೆದವರು. ಎಸ್ ಎಚ್ ಡಿ ಪಿ ಏನು ಮಾಡ್ತಾರೆ, ಅವರೇ ಟೆಂಡರ್ ಕರೆದಿದ್ದಾರೆ. ನೆಕ್ಸ್ಟು ಇದನ್ನು ಯಾರೋ ಏಜೆನ್ಸಿ ಫಿಕ್ಸ್ ಮಾಡಿದ್ದಾರೆ. ನಮ್ಮದು ಇಲಾಖೆಯಿಂದ ಜಸ್ಟ್ ಮಾನಿಟ್ರ್ ಮಾಡ್ತಿದ್ದು ವರ್ಕು. ಹಾಂ, ಅದ್ರ ಸಲುವಾಗಿಯೇ ನಾವು ಅವ್ರಿಗೆ ರಿಪೋರ್ಟ್ ಮಾಡಿದ್ದೀವಿ, ಇಷ್ಟು ಕೋಟಿ ಕೆಲಸ ಆಗಿದೆ, ಟೆಂಡರ್ ಆಗಿದೆ, ಸ್ವಲ್ಪ ಇಮಿಡಿಯೇಟಾಗಿ ಯಾರು ಏಜೆನ್ಸಿ ಫೈನಲ್ ಮಾಡಿದ್ರೆ ಅವ್ರು ಸ್ಟಾರ್ಟ್ ಮಾಡೋಕ್ಕೆ ಡೈರೆಕ್ಷನ್ ಕೊಡಿ ಅಂತೇಳಿ ಈಗ ಆಲ್ರೆಡಿ ಲೆಟ್ರನ್ನೂ ಬರೆದಿದ್ದೀವಿ, ಏಜೆನ್ಸಿಗೆ ನಾವು ಲೆಟ್ರ್ ಕೊಟ್ಟಿದ್ದೀವಿ. ಕಾರವಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.